ವೈದ್ಯ ವೃತ್ತಿ ಅತ್ಯಂತ ಶ್ರೇಷ್ಠವಾದ ವೃತ್ತಿ. ವೈದ್ಯಕೀಯ ವೃತ್ತಿಯನ್ನ ಉದ್ಯಮವಾಗಿ ಮಾಡಿಕೊಳ್ಳದೆ ಸೇವಾ ಮನೋಭಾವನೆ ರೂಢಿಸಿಕೊಳ್ಳಬೇಕು ಎಂದು ಭಾರತೀಯ ವೈದ್ಯಕೀಯ ಸಂಘದ ಕರ್ನಾಟಕ ಘಟಕದ ಅಧ್ಯಕ್ಷ ಡಾಕ್ಟರ್ ವಿವಿ ಚಿನಿವಾಲರ್ ಹೇಳಿದರು. ಅವರು ಆನೇಕಲ್ ತಾಲೂಕಿನ ಚಂದಾಪುರದಲ್ಲಿ ಭಾನುವಾರ ನಡೆದ ಭಾರತೀಯ ವೈದ್ಯಕೀಯ ಸಂಘದ ಆನೇಕಲ್ ತಾಲೂಕು ಘಟಕದ ವಾರ್ಷಿಕ ಮಹಾಸಭೆಯಲ್ಲಿ ಮಾತನಾಡಿದರು. ಭಾರತೀಯ ವೈದ್ಯಕೀಯ ಸಂಘವು ವೈದ್ಯರ ಆವಿಷ್ಕಾರ ಮತ್ತು ವೃತ್ತಿಯ ಬಗ್ಗೆ ಜಾಗೃತಿ ಮೂಡಿಸುತ್ತಿದೆ. ವೈದ್ಯರು ವೃತ್ತಿ ಜೀವನದ ಜೊತೆಗೆ ಸಾಹಿತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಳ್ಳಬೇಕು. ಸಂಘವು ಕರ್ನಾಟಕದಲ್ಲಿ ನೂರ ಎಂಬತ್ತು ಶಾಖೆಗಳಿವೆ. ಮೂವತ್ತೊಂದು ಸಾವಿರ ಸದಸ್ಯರಿದ್ದಾರೆ. ದೇಶಾದ್ಯಂತ ಮೂರು ಲಕ್ಷಕ್ಕೂ ಹೆಚ್ಚು ಸದಸ್ಯರಿದ್ದಾರೆ. ವೈದ್ಯರನ್ನ ಒಗ್ಗೂಡಿಸುವುದು ನಮ್ಮ ಗುರಿಯಾಗಿದೆ ಎಂದರು. ಭಾರತೀಯ ವೈದ್ಯಕೀಯ ಸಂಘದಿಂದ ರಕ್ತ ಬ್ಯಾಂಕ್, ಮೆಗಾ ಆರೋಗ್ಯ ಶಿಬಿರ, ವೈದ್ಯರ ನಡಿಗೆ ಹಳ್ಳಿಗಳ ಕಡೆ ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು. ಇದರಿಂದ ವೈದ್ಯರ ಸೇವೆ ಸುಲಭವಾಗಿ ದೊರೆಯುತ್ತದೆ ಎಂದರು. ಭಾರತೀಯ ವೈದ್ಯಕೀಯ ಸಂಘದ ಆನೇಕಲ್ ತಾಲೂಕು ಘಟಕದ ಅಧ್ಯಕ್ಷ ನಾರಾಯಣಸ್ವಾಮಿ ಮಾತನಾಡಿ, ತಾಲೂಕಿನಲ್ಲಿ ಒಟ್ಟು ನೂರ ಎಂಬತ್ತು ಮಂದಿ ವೈದ್ಯರು ಸಂಘದಲ್ಲಿ ನೋಂದಣಿಯಾಗಿದ್ದಾರೆ. ವೈದ್ಯರು ಮತ್ತು ರೋಗಿಗಳ ನಡುವಿನ ಸೇತುವೆಯಾಗಿ ಐಎಂಎ ಕಾರ್ಯನಿರ್ವಹಿಸಲಿದೆ. ತಾಲೂಕಿನ ವೈದ್ಯರಿಗೆ ಕಾನೂನು ನೆರವು, ವಿಮೆ ಸೌಲಭ್ಯದ ಬಗ್ಗೆ ಜಾಗೃತಿ, ರೋಗಿಗಳಿಗೆ ಉತ್ತಮ ಸಂಬಂಧ ಮತ್ತು ವೈದ್ಯ ವೃತ್ತಿಯ ಯಶಸ್ವಿಗೆ ತರಬೇತಿ ಕಾರ್ಯಾಗಾರ ಆಯೋಜಿಸಲು ಕಾರ್ಯಕ್ರಮವನ್ನ ರೂಪಿಸಲಾಗುವುದೆಂದರು. ಭಾರತೀಯ ವೈದ್ಯಕೀಯ ಸಂಘದ ಪ್ರಧಾನ ಕಾರ್ಯದರ್ಶಿ ಪ್ರದೀಪ್, ಲೇಖಕ ಕೃಷ್ಣೇಗೌಡ ಉಪಸ್ಥಿತರಿದ್ದರು.
ನಮಸ್ಕಾರ. ಭಾರತೀಯ ವೈದ್ಯಕೀಯ ಸಂಘ ಆನೇಕಲ್ ಶಾಖೆಯ ಎಲ್ಲ ಸದಸ್ಯರಿಗೆ, ಪದಾಧಿಕಾರಿಗಳಿಗೆ ಕರ್ನಾಟಕ ರಾಜ್ಯದ ರಾಜ್ಯ ಶಾಖೆಯ ಪರವಾಗಿ ಮತ್ತು ನನ್ನ ಪರವಾಗಿ ಶುಭಾಶಯಗಳನ್ನು ಕೋರುತ್ತಾ, ಭಾರತೀಯ ವೈದ್ಯಕೀಯ ಸಂಘ ಇದು ಒಂದು ನಾನ್ ಗೌರ್ಮೆಂಟಲ್ ಆರ್ಗನೈಸೇಷನ್ನು, ವಿಶ್ವದಲ್ಲಿ ಅತಿ ದೊಡ್ಡದಾದಂಥ ಒಂದು ಸಂಘವಾಗಿದೆ. ಇದು ಮುಖ್ಯವಾಗಿ ವೈದ್ಯರ ಒಂದು ಹಿತಾಸಕ್ತಿ ಮತ್ತು ಯೋಗಕ್ಷೇಮವನ್ನು ನೋಡಿಕೊಳ್ಳೋದಲ್ಲದೆ ವೈದ್ಯರ ಆವಿಷ್ಕಾರಗಳು, ಹೊಸ ಹೊಸ ಆವಿಷ್ಕಾರಗಳು ಏನು ನಡೆದಿದ್ದಾವೆ ಅವನ್ನು ಪ್ರತಿಯೊಬ್ಬ ಸದಸ್ಯರಿಗೆ ಮುಟ್ಟಿಸುವುದು ಮತ್ತು ಪ್ರತಿಷ್ಠಿತ ವೈದ್ಯರು ಯಾರ್ಯಾರು ತಮ್ಮ ತಮ್ಮ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ ಯಾರು ಪರಿಶ್ರಮ ವಹಿಸಿರ್ತಾರೋ ಅಂಥವರಿಗೆ ಸಹ ಸನ್ಮಾನವನ್ನು ಪ್ರತಿ ವರ್ಷ ಜುಲೈ ಒಂದು ನಂತರ ನಮ್ಮ ರಾಜ್ಯ ಶಾಖೆಯಿಂದ ನಾವು ಸನ್ಮಾನ ಮಾಡ್ತೀವಿ. ಅದೇ ರೀತಿ ಈ ವರ್ಷ ಹದಿನಾಲ್ಕು ಜನ, ನಾಲ್ಕು ಮಹಿಳೆಯರಿಗೆ ಮತ್ತು ಹತ್ತು ಮಹಿಳೆಯರಿಗೆ ನಾವು ಸನ್ಮಾನವನ್ನು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಪ್ರತಿಯೊಂದು ರಾಜ್ಯ ಶಾಖೆಯ ಎಲ್ಲ ಶಾಖೆಗಳಲ್ಲಿಯೂ ಸಹ ಈ ಒಂದು ಜುಲೈ ತಿಂಗಳಿನಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ನಡೀತಾ ಇರ್ತದೆ. ಈ ಭಾರತೀಯ ವೈದ್ಯಕೀಯ ಸಂಘ ಅದು ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ನೂರ ಎಂಬತ್ತು ಶಾಖೆಗಳಿವೆ, ಮೂವತ್ತೊಂದು ಸಾವಿರ ಸದಸ್ಯರಿದ್ದಾರೆ. ಸೊ ಇದರಲ್ಲಿ ದೇಶದಲ್ಲಿ ಮೂವತ್ತೆರಡು ಏನಂತಲ್ಲ ರಾಜ್ಯಗಳಲ್ಲಿ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಒಟ್ಟಾಗಿ ಮೂರು ಲಕ್ಷದ ಎಂಬತ್ತು ಸಾವಿರ ಸದಸ್ಯರಿದ್ದಾರೆ ಆಗ ಈಗಾಗಲೇ. ಆಮೇಲೆ ಒಂದು ಸಾವಿರದ ಏಳ್ನೂರ ಐವತ್ತು ಶಾಖೆಗಳಿದ್ದಾವೆ. ಸೊ ಇದು ಒಂದು ಅತಿ ದೊಡ್ಡದಾದಂಥ non governmental organisation N G O ಆಗಿ ಇದೆ. ಯೋ ವೈದ್ಯರ ಯೋಗಕ್ಷೇಮದ ಅಲ್ಲದೆ ಸಾಮಾಜಿಕ ಏನಂತ ಇದರ ಕ್ಷೇತ್ರದಲ್ಲಿಯೂ ಸಹ ತನ್ನ ಒಂದು ಬ್ಲಡ್ ಬ್ಯಾಂಕ್ ಅಥವಾ ಕ್ಯಾಂಪ್ಗಳ ಮುಖಾಂತರ, ಮೆಗಾ ಹೆಲ್ತ್ ಕ್ಯಾಂಪ್ಗಳ ಮುಖಾಂತರ, ಆನಂತರ ಕೆಲವು ಕಡೆ ವೈದ್ಯರ ನಡೆ ಹಳ್ಳಿಯ ಕಡೆಗೆ, ವೈದ್ಯರ ನಡೆ ಶಾಲೆಯ ಕಡೆಗೆ ಅಂಥೇಳಿ ಪ್ರೋಗ್ರಾಮ್ಗಳನ್ನು ಮಾಡುತ್ತಾ ಎಲ್ಲ ರಾಜ್ಯದ ನಮ್ಮ ರಾಜ್ಯದ ಎಲ್ಲ ಶಾಖೆಗಳಲ್ಲಿಯೂ ಸಹ ಇದನ್ನು ನಾವು ಮಾಡ್ತಾ ಬಂದಿದ್ದೀವಿ. ಸೊ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ವರ್ಷವೂ ಸತಿಗೆ ಈ ರೀತಿ ನಮ್ಮ ಮುಂದಿನ ಅಧ್ಯಕ್ಷರು ಸಹ ಇದನ್ನು ನಡೆಸಿಕೊಡ್ತಾರೆ ಅಂಥೇಳಿ ನನ್ನ ಎರಡು ಮಾತುಗಳು.
ಸರ್, ಈಗ
ವೈದ್ಯ ವಿದ್ಯಾದವರು ಪದವಿ ಪಡೆದಂಥ ಎಲ್ಲ ವೈದ್ಯರು ನೀವು ಇದಕ್ಕೆ ಸೇರಿಕೆ ಆಗ್ರಿ, ಆ ನಂತರ ಯಾರು ಸೇರಿರೋದಿಲ್ಲ ಅವರೆಲ್ಲರೂ ನಾವು ಅನರ್ಹ ಅಂಥೇಳಿ ಕನ್ಸಿಡರ್ ಮಾಡಿ ಅವರಿಗೆ ಹಿಡಿಯೋದಕ್ಕೆ ಅನುಕೂಲ ಆಗುತ್ತೆ ಅಂತ ಮಾಡಿದರು. ಆದರೆ ಈ ಈ ಕೆ ಪಿ ಎಮ್ ಇ ಉಲ್ಟವು ಏನಾಗಿತ್ತಲ್ಲ ವಿಪರ್ಯಾಸವಾಗಿ ವೈದ್ಯ ಏನಂತ ಪದವೀಧರ ವೈದ್ಯರಿಗೆ ಅದು ಒಂಥರ ಉರುಳಾಗಿ ಪರಿಣಮಿಸ್ತಾ ಇದೆ. ಸೊ ಅದನ್ನು ಮುಂದಿಟ್ಟುಕೊಂಡು ಸಾಕಷ್ಟು ಅಧಿಕಾರಿಗಳು ಇವರೆಲ್ಲರೂ ಏನಂತಲ್ಲ ಕೆ ಪಿ ಎಮ್ ಇ ಡಿಯಿಂದ ನೀವು ಇದು ಮಾ ಏನೋ ಕಾನೂನು ಸಲಹೆಗಳನ್ನು ಸರಿಯಾಗಿ ಪಾಲಿಸಲಿಲ್ಲಪ್ಪ ಅಂತಂದರೆ ನಿಮಗೆ ಕೆ ಪಿ ಎಮ್ ಇ ಡಿಯಲ್ಲಿ ನಿಮ್ಮ ಆಸ್ಪತ್ರೆ ಕ್ಲೋಸ್ ಮಾಡ್ತೀವಿ ಹಾಗೆ ಹೀಗೆ ಅಂತೇಳಿ ಈ ನಡೆದಾ ಇದೆ. ಈಗ ಹೆಚ್ಚಿಗೆ ಅಂತಂದ್ರೆ ಫೈರ್ ಎನ್ ಒ ಸಿದ ಬಗ್ಗೆ ನಮಗೆ ಭಾಳ ಈಗ ಜ್ವಲಂತ ಒಂದು ಒಂದು ಸಮಸ್ಯೆ ಈಗ ಕಾಡ್ತಾ ಇದೆ. ಏನಂತೆಲ್ಲ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಂ ರಾಮಯ್ಯ ಮೆಡಿಕಲ್ ಕಾಲೇಜಿನಲ್ಲಿ ಪೀಡಿಯಾಟ್ರಿಕ್ ಡಿಪಾರ್ಟ್ಮೆಂಟಲ್ಲಿ ಒಂದು ಬೆಂಕಿ ಅನಾಹುತ ಆಯಿತು. ಆಗ ಏನು ಅಂದಲ್ಲ, ಚೀಫ್ ಸೆಕ್ರೆಟರಿಯವರು ಪ್ರತಿಯೊಂದು ಆಸ್ಪತ್ರೆಗೂ ಎನ್ ಒ ಸಿ ಕಡ್ಡಾಯ ಅಂತ ಮಾಡಿದರು. ಸೊ ಎನ್ ಒ ಸಿ ಕಡ್ಡಾಯ ಅಂತಂದ್ರೆ ಪ್ರತಿ ಸ ಸಿಂಗಲ್ ಡಾಕ್ಟ್ರ್ ಕ್ಲಿನಿಕ್ಕಿಂದ ಹಿಡಿದು ಕಾರ್ಪೊರೇಟ್ ಹಾಸ್ಪಿಟ್ಲು ಇದಾವ, ಎಲ್ಲರಿಗೂ ಒಂದೇ ನಮೂನೆ ಕಾನೂನು ಮಾಡಿಬಿಟ್ರು. ಆದರೆ ಈ ಸಿಂಗಲ್ ಡಾಕ್ಟರ್ಸ್ ಕ್ಲಿನಿಕ್ಕಿಗೆ ಈ fire N O C normalcy ಏನಂತ ಮೇಂಟೈನ್ ಮಾಡ್ಬೇಕಪ್ಪ ಅಂದ್ರೆ it is very very difficult. ಒಂಥರ ಡ್ರ್ಯಾಕೋನಿಯನ್ ಲಾ ಇದ್ದಂಗೆ ಆಗಿದೆ ಇದು. ಸೆಕ್ ಒಂದು ಸಣ್ಣ ಒಂದು ಡಾಕ್ಟ್ರ್ ಇರ್ತಾರೆ, ಅವರು ಮುಂದೆ ಫೈರ್ ಎನ್ ಒ ಸಿ ಪ್ರಕಾರ ಏನಂತಾರೆ ಒಂದು ಒಂದು ಲಕ್ಷದ ಸಂಪ್ ಮಾಡಬೇಕು, ಇಪ್ಪತ್ತು ಸಾವಿರದ್ದು ಮೇಲೆ ಟ್ಯಾಂಕ್ ಇಡಬೇಕು, ಆಸ್ಪತ್ರೆ ಸುತ್ತ ಓಡಾಡೋಕ್ಕೆ ನಾಲ್ಕು ಕಡೆ ದಿಕ್ಕಿನಲ್ಲಿ ವಾಹನ ಓಡಾಡೋಕ್ಕೆ ಇದು ಬೇಕು ಅಂತ ಹೇಳಿದಾಗ ಅಂಥವನ್ನೆಲ್ಲವೂ ಈಗ ಆಲ್ರೆಡಿ ಎಕ್ಸಿಸ್ಟಿಂಗ್ ನಲವತ್ತೈವತ್ತು ವರ್ಷದಿಂದ ನಡೀತಿರೋಂಥ ಆಸ್ಪತ್ರೆಗಳಿಗೆ ಇವೆಲ್ಲ ಮಾಡೋಕ್ಕಾಗೋದಿಲ್ಲ. ಸೊ ಅಂತಹ ಇದನ್ನು ಇದ್ದಾವೆ. ಸೊ ಅವೆಲ್ಲವನ್ನೂ ತೆಗೆದು ಮಾಮೂಲು ಪ್ರ ಮೊದಲು ಹೇಗಿತ್ತು ಆ ರೀತಿ ಮಾಡಿರಿ. ಮತ್ತು ಹೊಸ್ದಾಗಿ ಏನು ಕಟ್ಟಡ ಮಾಡ್ತಾರೆ, ಹಾಸ್ಪಿಟ್ಲು ಮಾಡ್ತಾರೆ ಅಂಥವಕ್ಕೆ ಮತ್ತು ಇಪ್ಪತ್ತೊಂದು ಮೀಟ್ರ್ ಮೇಲಿರುವಂಥ ಒಂದು ಆಸ್ಪತ್ರೆಗಳಿಗೆ ನಿಮ್ಮ ಫೈರ್ ಎನ್ ಒ ಸಿ ಕಡ್ಡಾಯ ಮಾಡಿರಿ ಅಂಥೇಳಿ ನಾವು ಕೇಳಿಕೊಂಡು ಈಗಾಗಲೇ ಆರೋಗ್ಯ ಸಚಿವರಿಗೆ ಮತ್ತು ಗೃಹ ಸಚಿವರಿಗೆ, ಲಾ ಕಮಿಷನರಿಗೆ ಎಲ್ಲರಿಗೂ ನಾವು ಭೇಟಿಯಾಗಿದ್ದೀವಿ. ನಮ್ಮ M L A doctor N T Srinivas ಅವ್ರ ಮುಖಾಂತರ ಈ ಒಂದು ಪ್ರಯತ್ನ ನಡೆದಿದೆ. ಮೋಸ್ಟ್ಲಿ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅಂತಲ್ಲಿ ಅದು ಸಮಸ್ಯೆ ಬಗೆಹರಿಬೋದು ಅಂತೇಳಿ ನಾವು ತಿಳ್ಕೊಂಡಿದ್ದೀವಿ. ಒಂದು ವೇಳೆ ಅದು ಬಗೆಹರಿದಿದ್ದಪ್ಪ ಅಂತಂದ್ರೆ ಐವತ್ತರಿಂದ ಅರವತ್ತು ಪರ್ಸೆಂಟ್ ಆಸ್ಪತ್ರೆಗಳು ಮುಚ್ಚಬೇಕಾದಂಥ ಪರಿಸ್ಥಿತಿ ಬರ್ತತೆ. ಅಂಥ ಟೈಮ್ನಲ್ಲಿ ಈ ಪದವಿ ಹೊಂದಿದಂಥ ವೈದ್ಯರು ಏನಂತಲ್ಲ ಆಗ ಅನರ್ಹ ವೈದ್ಯರಾಗಿ ಪ್ರಾಕ್ಟೀಸ್ ಮಾಡುವಂಥ ಪರಿಸ್ಥಿತಿ ಬರ್ತತೆ. ಆವಾಗ ನಾವು ಮತ್ತೆ ಬೀದಿಗಿಳಿಯುವಂಥ ಒಂದು ಸಂದರ್ಭ ಬರ್ಬೋದೇನೋ ಅಂತ ಇದ್ದೀವಿ. ಆದ್ರೆ ಆ ರೀತಿ ಮಾಡಲಿಕ್ಕಿಲ್ಲ ಸರ್ಕಾರ ಅಂತ ನಾವು ತಿಳ್ಕೊಂಡು ಒಂದು ಭರವಸೆಯನ್ನು ಇಟ್ಟುಕೊಂಡಿದ್ದೀವಿ. ಸೊ ಇಷ್ಟು ಒಂದು ವೈದ್ಯರ ಒಂದು ಸಮಸ್ಯೆಗಳಿಗೆ ಸತಿಗೆ ಸ್ಪಂದಿಸಬೇಕಂತ ಹೇಳಿ ನಾವು ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನಾನು ಡಾಕ್ಟರ್ ನಾರಾಯಣ ಸ್ವಾಮಿ ಅಂತ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಮೊದಲನೆಯ ಒಂದು ವೇವ್ ಏನು ಬಂತು, ಅದು ಮುಗಿದ ಮೇಲೆ ಸೆಪ್ಟೆಂಬರ್ ತಿಂಗಳಲ್ಲಿ ಮಾಡಿದಂಥ ಸಂಘ ಇದು. ಒಂದು ಎರಡು ತಿಂಗಳು ಮಾಡಿದ ಕೂಡಲೇ ಸೆಕೆಂಡ್ ವೇವ್ ಬಂತು, ಮತ್ತೆ ಇದನ್ನು ಎಲ್ಲ ಆ್ಯಕ್ಟಿವಿಟೀಸು ಸ್ವಲ್ಪ ನಿಲ್ಲಿಸಬೇಕಾಗಿ ಬಂತು. ಮತ್ತೆ ಪುನಃ ಎರಡು ಸಾವಿರದ ಇಪ್ಪತ್ತೆರಡರಿಂದ ಸತತ ಆಲ್ಮೋಸ್ಟ್ ಮೂರು ವರ್ಷಗಳಿಂದ ಪ್ರತಿ ತಿಂಗಳು ಯಾವುದೋ ಒಂದು ಸಿ ಎಮ್ ಇ ಅಂದರೆ ಒಂದು ಅಂದರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಯಾರೋ ಒಬ್ಬರು ಮೆಡಿಕಲ್ ಕಾಲೇಜಸ್ಸಿಂದ ಅಥವಾ ಒಂದು ಯಾರಾದ್ರು ಎಕ್ಸ್ಪೀರಿಯನ್ಸ್ಡ್ ಪ್ರೊಫೆಸರ್ಸ್ ಕಡೆಯಿಂದ ಒಂದು ಲೆಕ್ಚರ್ಸ್ ಕೊಟ್ಟು ನಮ್ಮದೇ ಆದ ರೀತಿಯಲ್ಲಿ ಸಂಜೆ ಹೊತ್ತು ಪ್ರತಿ ಭಾನುವಾರ ಅಂದರೆ ಪ್ರತಿ ತಿಂಗಳ ಕೊನೆಯ ಭಾನುವಾರ ಸಂಜೆ ನಾವೆಲ್ಲರೂ ಸೇರಿ ಒಂದು ಎರಡು ತಾಸು ಒಂದು ಯಾವುದೋ ಒಂದು ಟಾಪಿಕ್ನ ತಗೊಂಡು ಅದರ ಬಗ್ಗೆ ಚರ್ಚೆ ಮಾಡ್ತಾ ಅವರವರ ಅಭಿಪ್ರಾಯಗಳು, ಅದ್ರ ಬಗ್ಗೆ ಆಗಿರೋಂಥ ಹೊಸ ಅಪ್ಡೇಟ್ಸ್ ಏನಿದೆ ಅದ್ರ ಬಗ್ಗೆ ತಿಳ್ಕೊಂಡು ನಾವೆಲ್ಲ ಸೇರ್ತಿದ್ವಿ. ಬಟ್ ನಮ್ಮ ಗ್ರೂಪ್ ನೋಡಿದಾಗ ಇಟ್ಬೋದು ಅದು ತುಂಬ ಚಿಕ್ಕದಿತ್ತು, ಒಂದು ಅರವತ್ತು ಜನ ಸೇರ್ತಿದ್ವಿ. ಮತ್ತು ನಾವೇನು ಮಾಡಿದ್ವಿ, ಇಲ್ಲ ಅರವತ್ತು ಜನ ಇರಲಿಕ್ಕಿಲ್ಲ, ಭಾಳ ಜನ ಇರ್ತಾರೆ ಅಂತ ನಾವು ತಿಳ್ಕೊಂಡು ಈ ತಿಂಗಳು ಒಂದು ಸ್ವಲ್ಪ ಅದನ್ನೇ ದೊಡ್ಡ ಸಂಸ್ಥೆಯಾಗಿ ಇದೆ ಅಂದರೆ ಅಂದರೆ ನಮ್ಗೆ ತಿಳಿದರೆ ಇನ್ನೂ ಇನ್ನೂ ಭಾಳ ಮಂದಿ ಈ ಸಂಘದಿಂದ ಹೊರಗಿದ್ದಾರೆ ಅಂತ ತಿಳಿದು ನಾವೆಲ್ಲ ಎಲ್ಲ ಕಡೆಯಿಂದ ಜನ ಕಳಿಸಿ ಎಲ್ಲರ ಮೆಂಬರ್ಶಿಪ್ಸು ಮಾಡಬೇಕು ಅಂತ ಹೊರ ಹೊರಟಾಗ ನೂರ ಎಂಬತ್ತು ಮಂದಿ ಇದ್ದಾರೆ ಇವಾಗ ಆನೇಕಲ್ ತಾಲೂಕಲ್ಲಿ. ಎಮ್ ಬಿ ಬಿ ಎಸ್ ಅದರ ಮೇಲ್ಪಟ್ಟು ಅಂದರೆ ಸ್ಪೆಷಲೈಸ್ಡ್ ಡಾಕ್ಟರ್ಸ್ ಎಲ್ಲ ಸೇರಿದ್ರೆ ನೂರ ಎಂಬತ್ತು ಮಂದಿ ಇದ್ದಾರೆ. ಈಗ ಸದ್ಯಕ್ಕೆ ನಮ್ಮಲ್ಲಿ ತೊಂಬತ್ತೆಂಟು ಮಂದಿ ಮಾಡ್ಕೊಂಡಿದ್ದಾರೆ. ಸೊ ಇನ್ನೂ ಒಂದಷ್ಟು ಜನ ಮಾಡಬೇಕಾಗಿದೆ.
ಸರ್, ಇವತ್ತಿನ ಕಾರ್ಯಕ್ರಮ?
ಇವತ್ತಿನ ಕಾರ್ಯಕ್ರಮ ಆ ಎಲ್ಲರನ್ನೂ ಹೊಸ ಮೆಂಬರ್ಸ್ನೆಲ್ಲ ಮತ್ತೆ ಸಂಸ್ಥೆಗೆ ತಗೊಬಂದು ನಮ್ಮ ರಾಷ್ಟ್ರ ನಮ್ಮ ರಾಜ್ಯದ ಅಧ್ಯಕ್ಷರಾದ ಯಾರಿದ್ದಾರೆ ಅವ್ರ ಸಮಕ್ಷಮದಲ್ಲಿ ಅವ್ರಿಗೆಲ್ಲರಿಗೂ ಭೇಟಿ ಮಾಡಿಸಿ, ಸೊ ಅವರ ಕಡೆಯಿಂದ ಬರಬೇಕಾಗಿರೋದಂಥ ಒಂದು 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 ಏನಿದೆ, ಒಂದು ಎನ್ಕರೇಜ್ಮೆಂಟ್ ಏನಿದೆ, ಅದರಿಂದ ಪಾಲಿಸೀಸ್ ಏನಿದೆ, ಸ್ಕೀಮ್ಸ್ ಏನಿದೆ, ಪ್ರೊಟೆಕ್ಷನ್ಸ್ ಏನಿದೆ, ಹೊಸ ಅಪ್ಡೇಟ್ಸ್ ಏನಿದೆ, ಒಂದು ಯಾವುದೇ ಒಂದು I M A activities ಏನು ನಡೀತಾ ಇದೆ ಅದ್ರ ಬಗ್ಗೆ ಒಂದಾದರೆ ಒಂದು ಒಂದು ಆ್ಯಕ್ಟಿವ್ ಪಾರ್ಟಿಸಿಪೇಷನ್ ಇರಲಿ. ಸೊ ತಾನುಂಟು ತನ್ನ ಪೇಷಂಟ್ ಉಂಟು ತನ್ನ ಅಷ್ಟೇ ಪ್ರಪಂಚಕ್ಕಿಂತ ಮೀರಿ ಹೊರಗಡೆ ಏನು ನಡೀತಿದೆ ಅಂದರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಬದಲಾವಣೆಗಳೇನಾಗ್ತಾ ಇದೆ, ಹೊಸ ಅಪ್ಡೇಟ್ಸ್ ಏನಿದೆ, ಸೊ ಇದರಲ್ಲಿ ಲೋಪದೋಷಗಳೇನು ಬರ್ತಾ ಇದ್ದಾವೆ, ಅಥವಾ ಈ ಸಂಘರ್ಷ ಏನಿದೆ ಪೇಷಂಟು ಅಥವಾ ಡಾಕ್ಟರ್ನ ಮಧ್ಯದಲ್ಲಿ ಬರುವಂಥ ಸಂಘರ್ಷಗಳಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಬೋದಾ, ಅದಕ್ಕೆ ದೊಡ್ಡವರಿಂದ ಸೊ ಒಂದು ಮಾಹಿತಿ ಪಡ್ಕೊಳ್ಳೋಣ ಅಂಥೇಳಿ ಈ ಮೀಟಿಂಗ್ ಮಾಡಿದ್ವಿ.
ವೈದ್ಯರ ಸಮಾಗಮ.